ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಇವತ್ತಿನ ಈ ಸ್ಟೋರಿಯಲ್ಲಿ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನದ ಎಪ್ಪತ್ತೆರಡನೇ ಪೀಠಾಧ್ಯಕ್ಷರಾಗಿರುವಂತ nirmalanandanatha swamiji ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತೀನಿ. ಸ್ವಾಮೀಜಿಯ ಹೆಸರು ಇತ್ತೀಚೆಗೆ ಮುನ್ನೆಲೆಗೆ ಬರೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಚುನಾವಣೆ ಸಮೀಪ ಇರುವಂತಹ ಸಂದರ್ಭದಲ್ಲಿ ಅಭಿವೃದ್ಧಿ ವಿಚಾರವನ್ನ ಮಾತನಾಡೋದು ಬಿಟ್ಟು ಬಿಜೆಪಿ ನಾಯಕರು ಪದೇ ಪದೇ ಪ್ರಸ್ತಾಪ ಮಾಡ್ತಾ ಇದ್ದಿದ್ದು ಇದೇ ಉರಿಗೌಡ ನಂಜೇಗೌಡ ವಿಚಾರವನ್ನ. ಅದು ಬೇರೆ ಬೇರೆ ರೂಪವನ್ನ ಪಡಿತಾ ಇತ್ತು, ತೀವ್ರ ಜಟಾಪಟಿಗೂ ಕೂಡ ಕಾರಣ ಆಗಿತ್ತು. ಬರ್ತಾ ಬರ್ತಾ ಎಲ್ಲಿವರೆಗೆ ಹೋಗ್ಬಿಡುತ್ತೆ ಅಂದ್ರೆ ಅದು ಇನ್ ಯಾವ್ಯಾವುದೋ ರೂಪವನ್ನ ಪಡಿತಾ ಹೋಗಿತ್ತು. ಇದೇ ಸಂದರ್ಭದಲ್ಲಿ ಸ್ವಾಮೀಜಿ ಮಠಕ್ಕೆ ಇವರೆಲ್ಲರನ್ನೂ ಕೂಡ ಕರೆಸ್ಕೊಂಡು ಬುದ್ಧಿವಾದವನ್ನ ಹೇಳ್ತಾರೆ. ಆ ಚರ್ಚೆಗೆ ತಾತ್ಕಾಲಿಕವಾದಂತ ಬ್ರೇಕ್ ಹಾಕುವ ಕೆಲಸವನ್ನ ಮಾಡ್ತಾರೆ. ಅವರ ಖಡಕ್ ಆದೇಶಕ್ಕೆ ಅವರೆಲ್ಲರೂ ಕೂಡ ತಲೆಬಾಗ್ತಾರೆ. ಸದ್ಯಕ್ಕೆ ಆ ವಿಚಾರಕ್ಕೆ ಬ್ರೇಕ್ ಬಿದ್ದಿದೆ, ಬೇರೆ ಬೇರೆ ವಿಚಾರಗಳು ಚರ್ಚೆಯ ಮುನ್ನೆಲೆಗೆ ಬಂದಿದೆ. ಈ ರೀತಿಯಾಗಿ ಖಡಕ್ಕಾದಂತ ಆದೇಶವನ್ನ ಹೊರಡಿಸ್ತಾ ಇದ್ದ ಹಾಗೆ ಸ್ವಾಮೀಜಿ ಬಗ್ಗೆ ಸಹಜವಾಗಿ ಇದೀಗ ಕುತೂಹಲ ಜಾಸ್ತಿ ಆಗಿದೆ. ಸ್ವಾಮೀಜಿ ಇಷ್ಟೊಂದು ಪವರ್ಫುಲ್ ಯಾವ ರೀತಿಯಾಗಿ, ಸ್ವಾಮೀಜಿ ಬೆಳೆದು ಬಂದಂತ ಹಾದಿ ಏನು ಎತ್ತ ಅಂತ ಹೇಳಿ. ಬಂಧುಗಳೇ, ಇವರ ಬದುಕಿನ ಹಾದಿಯೇ ಪ್ರತಿಯೊಬ್ಬರಿಗೂ ಕೂಡ ಸ್ಫೂರ್ತಿ ತುಂಬುತ್ತೆ. ಕಾರಣ, ಇವರ ಮನೆಯಲ್ಲಿ ಕಿತ್ತು ತಿನ್ನುವಂತ ಬಡತನ ಇತ್ತು, ಇವರ ಅಪ್ಪ ಅಮ್ಮ ಕೂಲಿ ಮಾಡ್ತಾ ಇದ್ದಂಥವ್ರು. ಆದ್ರೂ ಕೂಡ ಸ್ವಾಮೀಜಿ ಒಳ್ಳೆ ಎಜುಕೇಶನ್ ಅನ್ನ ಪಡೆದುಕೊಳ್ತಾರೆ. I I ಟಿಯಲ್ಲಿ ಎಂ ಟೆಕ್ ಅನ್ನ ಮುಗಿಸ್ತಾರೆ. ಅದಾದ ಬಳಿಕ ವಿಜ್ಞಾನಿಯಾಗಿಯೂ ಕೂಡ ಆಯ್ಕೆಯಾಗಿದ್ರು. ವಿದೇಶದಲ್ಲಿ ಇವರಿಗೆ ಸಾವ್ ಲಕ್ಷ ಲಕ್ಷ ಸಂಬಳದ ಆಫರ್ ಕೂಡ ಬಂದಿತ್ತು. ಆದ್ರೆ ಅದೆಲ್ಲವನ್ನು ಕೂಡ ಬಿಟ್ಟು ಆಧ್ಯಾತ್ಮದ ಕಡೆಗೆ ಹೊರಳ್ತಾರೆ. ಇವತ್ತು ರಾಜ್ಯದ ಪ್ರತಿಷ್ಠಿತ ಮಠದ ಪೀಠಾಧ್ಯಕ್ಷರಾಗಿದ್ದಾರೆ. ಅವರ ಬದುಕಿನ ಹಾದಿಯನ್ನ ಇವತ್ತಿನ ಈ ಸ್ಟೋರಿಯಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಕಾರಣ, ಒಂದಷ್ಟು ಜನರ ಬದುಕಿಗೆ ಇದು ಸ್ಫೂರ್ತಿ ತುಂಬಬಹುದು. ಬಂಧುಗಳೇ, ಇವರು ಹುಟ್ಟಿದ್ದು ತುಮಕೂರಿನ ಗುಬ್ಬಿ ತಾಲೂಕಿನ ಚೀರ್ನಹಳ್ಳಿ ಎನ್ನುವಂತ ಒಂದು ಪುಟ್ಟ ಗ್ರಾಮದಲ್ಲಿ. ಇಪ್ಪತ್ತು ಜುಲೈ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಜನಿಸ್ತಾರೆ. ಆ ಪ್ರಕಾರವಾಗಿ ಇವರ ವಯಸ್ಸು ಐವತ್ಮೂರಿಂದ ಐವತ್ತ ನಾಲ್ಕರ ಆಸುಪಾಸು. ಇವರ ತಂದೆ ತಾಯಿ ಇಬ್ರು ಕೂಡ ಕೂಲಿ ಮಾಡ್ತಾ ಇದ್ದಂಥವ್ರು. ಇವರ ತಂದೆ ಇದೀಗ ಇಲ್ಲ, ತೀರ್ಕೊಂಡಿದ್ದಾರೆ. ಇವರ ತಾಯಿ ಇದ್ದಾರೆ. ಒಂದು ಮಾಹಿತಿಯ ಪ್ರಕಾರ ಅವರ ತಾಯಿ ಈಗಲೂ ಕೂಡ ಕೂಲಿ ಮಾಡಿ ಜೀವನವನ್ನ ಸಾಗಿಸ್ತಾ ಇದ್ದಾರಂತೆ. ಇವರ ತಂದೆ ತೀರ್ಕೊಂಡಾಗ್ಲೂ ಕೂಡ ಸ್ವಾಮೀಜಿ ಹೋಗಿರ್ಲಿಲ್ಲ. ಕಾರಣ, ಅಷ್ಟೊತ್ತಿಗಾಗ್ಲೇ ಇವರು ಸನ್ಯಾಸತ್ವವನ್ನು ಸ್ವೀಕರಿಸಾಗಿತ್ತು. ಪೂರ್ವಾಶ್ರಮದ ಜೊತೆಗೆ ಎಲ್ಲ ಸಂಪರ್ಕವನ್ನು ಕೂಡ ಕಡಿದುಕೊಂಡಿದ್ರು. ಒಟ್ಟಾರೆಯಾಗಿ ಇವರ ತಂದೆ ತಾಯಿಗೆ ಆರು ಜನ ಮಕ್ಕಳು. ಮನೆಯಲ್ಲಿ ಕಿತ್ತು ತಿನ್ನುವ ಬಡತನ, ಮಕ್ಕಳಿಗೆ ಎಜುಕೇಶನ್ ಕೊಡ್ಸೋದು ಹೋಗ್ಲಿ ಬೆಳೆಸೋದೇ ಕಷ್ಟ ಎನ್ನುವಂತ ಪರಿಸ್ಥಿತಿ ಇರುತ್ತೆ. ಆದ್ರೆ ಸ್ವಾಮೀಜಿ ಬಾಲ್ಯದಲ್ಲಿದ್ದ ಸಂದರ್ಭದಲ್ಲೇ ತುಂಬಾ ಶಾರ್ಪ್ ಆಗಿದ್ದಂಥವ್ರು, ಅಥವಾ ಈ ಓದಿನ ಕಡೆಗೆ ವಿಶೇಷವಾದಂಥ ಆಸಕ್ತಿನ ಹೊಂದಿದಂಥವ್ರು. ಈ ಕಾರಣಕ್ಕಾಗಿ ಆರಂಭದ ಎಜುಕೇಶನ್ ಅನ್ನ ತಮ್ಮ ಹುಟ್ಟೂರಿನ ಸರ್ಕಾರಿ ಶಾಲೆಗಳಲ್ಲೇ ಕಳೀತಾ ಹೋಗ್ತಾರೆ. ಅದಾದ ಬಳಿಕ ಹಂತ ಹಂತವಾಗಿ ಓದುವಂತ ಆಸಕ್ತಿ ಇರುತ್ತೆ. ಆದ್ರೆ ಮನೆಯಲ್ಲಿ ಅಷ್ಟರ ಮಟ್ಟಿಗೆ ಸ್ಟ್ರಾಂಗ್ ಆಗಿ ಇರ್ಲಿಲ್ಲ, ಫೈನಾನ್ಷಿಯಲ್ ಆಗಲಿ ಅಥವಾ ಬೇರೆ ರೀತಿಯಲ್ಲಿ ಅಷ್ಟೊಂದು ಸ್ಟ್ರಾಂಗ್ ಆಗಿರ್ಲಿಲ್ಲ. ಹೀಗಾಗಿ ಬೇರೆ ಬೇರೆಯವರ ಸಹಾಯವನ್ನ ಪಡೆದುಕೊಂಡು ಸ್ವಾಮೀಜಿ ಹೀಗೆ ಓದ್ತಾ ಓದ್ತಾ ಒಂದೊಂದೇ ಮೆಟ್ಟಿಲನ್ನ ಹತ್ತ ಸಾಕ್ತಾರೆ. ಅದಾದ ಬಳಿಕ ಈ ತುಮಕೂರು ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ಡಿಪ್ಲೊಮೊ ಮುಗಿಸ್ತಾರೆ.
ಅದಾದ ಬಳಿಕ ಮೈಸೂರಿನ ಹಿಂದುಳಿದ ವರ್ಗದ ವಸತಿ ನಿಲಯದಲ್ಲಿ ಇದ್ಕೊಂಡು ಇಂಜಿನಿಯರಿಂಗ್ ಅನ್ನ ಪೂರ್ಣಗೊಳಿಸ್ತಾರೆ. ಅಷ್ಟಾದ ಬಳಿಕವೂ ಕೂಡ ಅವರ ಓದಿನ ಹಸಿವಿತ್ತಲ್ಲ, ಅದು ಕಡಿಮೆ ಆಗ್ಲೇ ಇಲ್ಲ. ಅಂತಿಮವಾಗಿ ಈ I I ಟಿಯಲ್ಲಿ, I I T ಅಂದ್ರೆ ನಿಮಗೆ ಗೊತ್ತು ಅದು ಎಷ್ಟರ ಮಟ್ಟಿಗಿನ ಪ್ರತಿಷ್ಠಿತ ಸಂಸ್ಥೆ ಅಂತ ಹೇಳಲ್ಲ, ಸೀಟ್ ಸಿಗೋದೇ ಕಷ್ಟ. ಅಂಥದ್ರಲ್ಲಿ I I ಟಿಯಲ್ಲಿ ಎಂ ಟೆಕ್ ಅನ್ನು ಕೂಡ ಪೂರ್ಣಗೊಳಿಸ್ತಾರೆ. ಇದರ ನಡುವೆ ಬಹಳ ಇಂಟ್ರೆಸ್ಟಿಂಗ್ ಸಂಗತಿ ಅಂದ್ರೆ, ಇವತ್ತು ಯಾವ ಮಹಾಸಂಸ್ಥಾನಕ್ಕೆ ಇವರು ಪೀಠಾಧ್ಯಕ್ಷರಾಗಿದ್ದಾರೋ ಅದೇ ಮಹಾಸಂಸ್ಥಾನದ ವಿದ್ಯಾಸಂಸ್ಥೆಗಳಲ್ಲಿ ಸೀಟು ಪಡೆಯೋದಿಕ್ಕೆ ಒಂದು ಕಾಲದಲ್ಲಿ ಒದ್ದಾಡದಂಥವ್ರು ಅಂದ್ರೆ ಇದೇ ನಿರ್ಮಲಾನಂದನಾಥ ಸ್ವಾಮೀಜಿಗಳು. ಒಟ್ಟಾರೆಯಾಗಿ ಹೇಗೆಗೋ ಕಷ್ಟಪಟ್ಟು ಎಜುಕೇಶನ್ ಅನ್ನ ಪೂರ್ಣಗೊಳಿಸ್ತಾರೆ. ಅಷ್ಟೊಂದು ಬಡತನ ಇದ್ರೂ ಈ ರೀತಿಯಾಗಿ ಎಜುಕೇಶನ್ ಪಡೆಯೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಓದಿನಲ್ಲಿ ಬಹಳ ಚುರುಕಾಗಿರ್ತಾರೆ, ಬಹಳ ಮುಂದಿರ್ತಾರೆ, ರ್ಯಾಂಕ್ ಮೇಲೆ ರ್ಯಾಂಕ್ ಪಡೆದುಕೊಳ್ತಿರ್ತಾರೆ. ಹೀಗಾಗಿ ಇವರಿಗೆ ಆರಾಮಾಗಿ ಸ್ಕಾಲರ್ಶಿಪ್ ಸಿಗ್ತಾ ಇರತ್ತೆ. ಅದೇ ಸ್ಕಾಲರ್ಶಿಪ್ನಲ್ಲಿ ಬೇರೆ ಬೇರೆಯವರ ಸಹಾಯದಲ್ಲಿ ಹಂತ ಹಂತವಾಗಿ ಓದ್ತಾ ಒಂದು ಹಂತಕ್ಕೆ ಬಂದು ನಿಂತ್ಕೊಂಡಂತವ್ರಂದ್ರೆ nirmalanandanatha swamiji. ಅದಾದ ಬಳಿಕ ಇವರಿಗೆ ಪ್ರಮುಖವಾಗಿ ಈ ಪುಣೆಯ ಭಾರತ ಸರ್ಕಾರದ ಸಂಶೋಧನಾ ಕೇಂದ್ರಕ್ಕೆ ವಿಜ್ಞಾನಿಯಾಗಿ ಆಯ್ಕೆ ಆಗಿರ್ತಾರೆ. ಲಕ್ಷ ಲಕ್ಷ ಸಂಬಳ ಇರುತ್ತೆ, ವಿಜ್ಞಾನಿಯಾಗಿ ಬಹಳ ದೊಡ್ಡ ಮಟ್ಟಿಗೆ ಹೆಸರು ಮಾಡುವಂತ ಅವಕಾಶ ಇರುತ್ತೆ. ಹಾಗೆ ಇದೇ ಸಂದರ್ಭದಲ್ಲಿ ಅಮೆರಿಕದ ಒಂದು ಕಂಪನಿಯಲ್ಲಿ, ಪ್ರತಿಷ್ಠಿತ ಕಂಪನಿಯಲ್ಲಿ ಇವರಿಗೆ ಜಾಬ್ ಆಫರ್ ಕೂಡ ಬಂದಿರುತ್ತೆ. ಅಲ್ಲೂ ಕೂಡ ಲಕ್ಷ ಲಕ್ಷ ಸಂಬಳಕ್ಕೆ ಇವರಿಗೆ ಆಫರ್ ಮಾಡಿರ್ತಾರೆ. ಇದೇ ಸಂದರ್ಭದಲ್ಲಿ ಇವರು ಈ ಆದಿಚುಂಚನಗಿರಿ ಮಠಕ್ಕೆ ಬರ್ತಾರೆ. ಮಠಕ್ಕೆ ಬಂದ ಸಂದರ್ಭದಲ್ಲಿ ಅಂದ್ರೆ ಅವ್ರ ಫ್ರೆಂಡ್ಸ್ ಎಲ್ಲರೂ ಕೂಡ ಇರ್ತಾರೆ, ಹೀಗಾಗಿ ಅವ್ರನ್ನ ನೋಡೋಣ ಅಂತ ಹೇಳಿ ಬಂದಿರ್ತಾರೆ. ಕಾರಣ ಆ ಆದಿಚುಂಚನಗಿರಿ ವಿದ್ಯಾಸಂಸ್ಥೆಯ ವಸತಿ ನಿಲಯದಲ್ಲೂ ಕೂಡ ಸ್ವಲ್ಪ ಟೈಮ್ ಕಾಲವನ್ನ ಕಳೆದಿದ್ರು. ಈ ಕಾರಣಕ್ಕಾಗಿ ಅಲ್ಲಿಗೆ ಬರ್ತಾರೆ. ಅಲ್ಲಿ ಬಂದ ಸಂದರ್ಭದಲ್ಲಿ ಆಗ ಅಲ್ಲಿಯ ಪೀಠಾಧ್ಯಕ್ಷರಾಗಿದ್ದಂಥ balagangadharanatha swamiji ಕಣ್ಣಿಗೆ ಬೀಳ್ತಾರೆ. ಆಗಲೇ ಹಿರಿಯ ಸ್ವಾಮೀಜಿಗಳಿಗೆ ಅನ್ಸತ್ತಂತೆ ಈ ಹುಡುಗನಲ್ಲಿ ಏನೋ ಇದೆ ಅಂತ ಹೇಳಿ. ಹೀಗಾಗಿ ಕರೆದು ಮಾತಾಡಿಸ್ತಾರೆ, ಒಂದಷ್ಟು ವಿಚಾರಗಳನ್ನು ಕೂಡ ಪ್ರಸ್ತಾಪ ಮಾಡ್ತಾರೆ. ಇಷ್ಟೆಲ್ಲ ಬೆಳವಣಿಗೆ ಆಗ್ತಾ ಇದ್ದ ಹಾಗೆ nirmalanandanatha swamiji ಬದುಕಿನಲ್ಲಿ ಒಂದಷ್ಟು ಬೆಳವಣಿಗೆ ಅಥವಾ ಬದುಕಿನಲ್ಲಿ ಒಂದಷ್ಟು ಚೇಂಜಸ್ ಎಲ್ಲವೂ ಕೂಡ ಆಗುತ್ತೆ. ಅವರಿಗೆ ಆಧ್ಯಾತ್ಮದ ಸೆಳೆತ ನಿಧಾನಕ್ಕೆ ಶುರುವಾಗುತ್ತೆ. ಈ ಕಾರಣಕ್ಕಾಗಿ ಅಮೆರಿಕದ ಕಂಪನಿಯ ಆಫರನ್ನೂ ಕೂಡ ಬಿಡ್ತಾರೆ. ಇತ್ತ ಪುಣೆಯ ಭಾರತ ಸಂಶೋಧನಾ ಭಾರತ ಸರ್ಕಾರದ ಸಂಶೋಧನಾ ಕೇಂದ್ರಕ್ಕೆ ವಿಜ್ಞಾನಿಯಾಗಿ ಆಯ್ಕೆಯಾಗಿದ್ರಲ್ಲ, ಅದನ್ನು ಕೂಡ ಕೈ ಬಿಡ್ತಾರೆ. ಇದೆಲ್ಲವನ್ನೂ ಕೂಡ ಬಿಟ್ಟು ರಾಮನಗರದ ಅಂಧರ ಶಾಲೆಯಲ್ಲಿ, ಅಂದ್ರೆ ಕುರುಡರ ಶಾಲೆಯಲ್ಲಿ ಪಾಠ ಮಾಡುವಂತ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಅಂದ್ರೆ ಸಮಾಜ ಸೇವೆ ಮಾಡಬೇಕು, ಸಮಾಜಕ್ಕೆ ನಾನೇನಾದ್ರೂ ಮಾಡಬೇಕು ಎನ್ನುವಂತ ಉದ್ದೇಶದಿಂದ ಹೀಗೆ ಮಾಡ್ತಾ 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 ಅವರಿಗೆ ಆಧ್ಯಾತ್ಮದ ಕಡೆಗೆ ವಿಪರೀತವಾದಂತ ಸೆಳೆತ ಶುರುವಾಗುತ್ತೆ. ಅದಾದ ಬಳಿಕ ಆಧ್ಯಾತ್ಮಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಪದವಿಯನ್ನ ಪಡೆದುಕೊಳ್ತಾರೆ. ಆಧ್ಯಾತ್ಮದ ಕುರಿತಾಗಿ ಆಳವಾಗಿ ತಮ್ಮ ಅಧ್ಯಯನದಲ್ಲೂ ಕೂಡ ತೊಡಗಿಸಿಕೊಳ್ತಾರೆ. ಹೀಗಾಗಿ ಅವರು ಅಂತಿಮವಾಗಿ ಸನ್ಯಾಸತ್ವವನ್ನು ಕೂಡ ಸ್ವೀಕರಿಸಿ ಬಿಡ್ತಾರೆ. ಅದು ಕೂಡ ಬಾಲಗಂಗಾಧರನಾಥ ಸ್ವಾಮೀಜಿಯ ಮಾರ್ಗದರ್ಶನದಂತೆ. ಮೊದಲು ಇವರನ್ನ ರಾಮನಗರದ ಬಾನಂದೂರು ಮಠಕ್ಕೆ ಕಳುಹಿಸಿಕೊಡಲಾಗುತ್ತೆ. ಅಲ್ಲಿ ಎಲ್ಲರ ಗಮನ ಸೆಳೆಯುವಲ್ಲೂ ಕೂಡ ಯಶಸ್ವಿ ಆಗ್ತಾರೆ. ಅದಾದ ಬಳಿಕ ಹಂತ ಹಂತವಾಗಿ ಮೇಲೆ ಹೋಗ್ತಾ ಹೋಗ್ತಾರೆ. ಅಂತಿಮವಾಗಿ ಚಿಕ್ಕಬಳ್ಳಾಪುರದ ಶಾಖಾ ಮಠದ ಮುಖ್ಯಸ್ಥರಾಗಿಯೂ ಕೂಡ ಇವರನ್ನ ಆಯ್ಕೆ ಮಾಡಲಾಗುತ್ತೆ.
ಯಾವಾಗ ಚಿಕ್ಕಬಳ್ಳಾಪುರದಲ್ಲಿ ಮಠದ ಪೀಠಾಧ್ಯಕ್ಷರಾಗ್ತಾರೋ, ಅಂದ್ರೆ ಶಾಖಾ ಮಠದ ಪೀಠಾಧ್ಯಕ್ಷರಾಗ್ತಾರೋ, ಅಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾರೆ ಅಥವಾ ಗಮನ ಸೆಳೆಯುವಂತ ಕೆಲಸವನ್ನು ಕೂಡ ಮಾಡ್ತಾರೆ. ಹೀಗಾಗಿ ಬಾಲಗಂಗಾಧರನಾಥ ಸ್ವಾಮೀಜಿಯ ನೆಚ್ಚಿನ ಶಿಷ್ಯರಲ್ಲಿ ಇವರು ಒಬ್ಬರಾಗ್ತಾರೆ ಅಥವಾ ಬಾಲಗಂಗಾಧರನಾಥ ಸ್ವಾಮೀಜಿಗೆ ಇನ್ನಷ್ಟು ಹತ್ರ ಆಗ್ತಾರೆ. ಅಂತಿಮವಾಗಿ ಎರಡ್ ಸಾವಿರದ ಹದಿಮೂರರಲ್ಲಿ ಇದೇ ಆದಿಚುಂಚನಗಿರಿ ಮಠದ ಎಪ್ಪತ್ತೆರಡನೇ ಪೀಠಾಧ್ಯಕ್ಷರಾಗಿಯೂ ಕೂಡ ಆಯ್ಕೆ ಆಗ್ತಾರೆ. ಅಂದ್ರೆ balagangadharanatha swamiji ವಿಧಿವಶರಾಗೋಕ್ಕೂ ಮುನ್ನ ಅವರು ಬಹಳ ಸ್ಪಷ್ಟವಾದಂಥ ನಿರ್ದೇಶನವನ್ನು ಕೊಟ್ಟಿದ್ರು, ಇಂಥವರೇ ಪೀಠಾಧ್ಯಕ್ಷರಾಗಿ ಆಯ್ಕೆ ಆಗಬೇಕು ಅಂತ ಹೇಳಿ. ಯಾಕಂದ್ರೆ ಬಾಲಗಂಗಾಧರ ಸ್ವಾಮೀಜಿಯ ಗಮನ ಸೆಳೆಯುವಲ್ಲಿ nirmalanandanatha swamiji ಅತ್ಯಂತ ಯಶಸ್ವಿ ಆಗಿದ್ರು. ಸನ್ಯಾಸತ್ವವನ್ನು ಸ್ವೀಕರಿಸಿದ ಬಳಿಕ ಪೂರ್ವಾಶ್ರಮದ ಸಂಪೂರ್ಣವಾದಂಥ ಸಂಪರ್ಕವನ್ನ ಇವರು ಕಳೆದುಕೊಳ್ತಾರೆ. ಅವರ ಸಂಬಂಧಿಕರಾಗ್ಲಿ, ಅವರ ಕುಟುಂಬದವರ ಭೇಟಿಯಾಗ್ಲಿ ಅದ್ಯಾವುದೂ ಕೂಡ ಮಾಡಲಿಲ್ಲ. ಸನ್ಯಾಸತ್ವ ಸ್ವೀಕರಿಸಿದ ಬಳಿಕ ಅವರು ತಮ್ಮ ಊರಿಗೆ ಎಂದೂ ಕೂಡ ವಾಪಸ್ ಹೋದಂಥವರಲ್ಲ. ಎರಡ್ ಸಾವಿರದ ಹದಿಮೂರರಿಂದ ಇಲ್ಲಿಯವರೆಗೂ ಕೂಡ ದೊಡ್ಡ ಮಟ್ಟದ ಪೀಠಾಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅಲ್ಲಿಂದ ಇಲ್ಲಿಯವರೆಗೆ ಸಾಕಷ್ಟು ಸಮಾಜ ಸೇವೆಯಲ್ಲೂ ಕೂಡ ತಮ್ಮಂತಾವು ತೊಡಗಿಸ್ಕೊಂಡಿದ್ದಾರೆ. ಇವತ್ತು ನಿಮಗೆಲ್ಲರಿಗೂ ಕೂಡ ಗೊತ್ತು, ಆದಿಚುಂಚನಗಿರಿ ಮಹಾಸಂಸ್ಥಾನದ ವಿದ್ಯಾಸಂಸ್ಥೆಗಳು ಎಷ್ಟಿದ್ದಾವೆ, ಬೇರೆ ಬೇರೆ ರೀತಿಯಲ್ಲಿ ಹೇಗೆ ಹೇಗೆ ಸಮಾಜ ಸೇವೆಯಲ್ಲಿ ಈ ಮಠ ಗುರುತಿಸ್ಕೊಂಡಿದೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಒಟ್ಟಾರೆಯಾಗಿ ಇವತ್ತು ಯಾಕೆ ಈ ಸ್ಟೋರಿಯನ್ನ ನಿಮ್ಮ ಮುಂದೆ ಇಟ್ಟೆ ಅಂದ್ರೆ, ಇವರ ಬದುಕೆ ಒಂದು ರೀತಿಯಲ್ಲಿ ಪ್ರತಿಯೊಬ್ಬರಿಗೂ ಸ್ಫೂರ್ತಿ ಆಗತ್ತೆ. ಸ್ವಾಮೀಜಿ ಬಗ್ಗೆ ನಿಮ್ಮಲ್ಲಿ ಒಂದಷ್ಟು ಜನರಿಗೆ ಒಳ್ಳೆ ಅಭಿಪ್ರಾಯ ಇರ್ಬೋದು, ಇನ್ನೊಂದಷ್ಟು ಜನರಿಗೆ ಬೇರೆ ರೀತಿಯಂತ ಅಭಿಪ್ರಾಯ ಇರ್ಬೋದು, ಅದು ನಿಮಗೆ ಬಿಟ್ಟಂತ ವಿಚಾರ. ಯಾಕಂದ್ರೆ ಒಂದಷ್ಟು ಜನರಿಗೆ ಈ ಆಧ್ಯಾತ್ಮ ಇಂಥದ್ರ ಬಗ್ಗೆ ಆಸಕ್ತಿ ಇದ್ರೆ, ಇನ್ನೊಂದಷ್ಟು ಜನರಿಗೆ ಅದರಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಆಸಕ್ತಿ ಇರೋದಿಲ್ಲ. ಹಾಗೆ ಇತ್ತೀಚೆಗೆ ಒಂದಷ್ಟು ಸ್ವಾಮೀಜಿಗಳ ನಡೆಯನ್ನು ಗಮನಿಸಿದ್ದೇವೆ ಅಥವಾ ಸ್ವಾಮೀಜಿಗಳ ಗುಣ ಅದೆಲ್ಲವನ್ನೂ ಕೂಡ ಗಮನಿಸಿದ್ದೇವೆ. ಹೀಗಾಗಿ ಈ ಸ್ವಾಮೀಜಿಗಳು ಅಂದಾಗ ಅಥವಾ ಕಾವಿಧಾರಿಗಳು ಅಂದಾಗ ಸಹಜವಾಗಿ ಸಿಟ್ಟಿರುತ್ತೆ. ಈ ಕಾರಣಕ್ಕಾಗಿ ನಾವೆಲ್ಲರನ್ನೂ ಕೂಡ ಒಂದೇ ರೀತಿಯಲ್ಲಿ ನೋಡೋದಕ್ಕೆ ಶುರು ಮಾಡ್ಕೊಳ್ತೀವಿ. ಹಾಗಾದ್ರೆ ಮಾತ್ರ ಎಲ್ಲರೂ ಒಂದೇ ಅಂತಾನೂ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಒಟ್ಟಾರೆಯಾಗಿ ಇವರ ಬದುಕು ಮಾತ್ರ ಪ್ರತಿಯೊಬ್ಬರಿಗೂ ಸ್ಫೂರ್ತಿದಾಯಕ ಆಗುತ್ತೆ. ಯಾಕಂದ್ರೆ ಅಂಥ ಬಡತನದ ಕುಟುಂಬದಲ್ಲಿ ಹುಟ್ಟಿ ಇವತ್ತು ಈ ಹಂತಕ್ಕೆ ಬರೋದು ಅಂದ್ರೆ ಅದು ಸಾಮಾನ್ಯವಾದಂಥ ವಿಚಾರ ಅಲ್ಲ. ಇದೊಂದು ಸಂಗತಿ. ಆದ್ರೆ ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಎಂದೂ ಕೂಡ ಅಗ್ರೆಸಿವ್ ಆಗಿ ಮಾತನಾಡಿದಂಥವ್ರಲ್ಲ, ಎಂದೂ ಕೂಡ ಕಾಂಟ್ರವರ್ಸಿಯನ್ನ ಮಾಡ್ಕೊಂಡಂಥವ್ರಲ್ಲ. ಮೃದು ಸ್ವಭಾವದ, ಮೃದು ಮಾತಿನ, ಮೃದು ವ್ಯಕ್ತಿತ್ವದ ವ್ಯಕ್ತಿ ಅಂದ್ರೆ ಅದು nirmalanandanatha swamiji. ಇನ್ನು ಉಳಿದಂತೆ ಅವರ ರಾಜಕೀಯ ಚಟುವಟಿಕೆ ಅಥವಾ ರಾಜಕೀಯ ವಿಚಾರಗಳಲ್ಲಿ ಭಾಗಿಯಾಗೋದು ಅದೊಂದು ಜನರಿಗೆ ಆಕ್ಷೇಪ ಇರ್ಬೋದು. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಏನು ಹೇಳೋದಕ್ಕೆ ಹೋಗೋದಿಲ್ಲ. ಒಟ್ಟಾರೆಯಾಗಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಅನಿಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದಗಳು ಸ್ಟೋರಿ ನೋಡಿದ್ದಕ್ಕಾಗಿ.